ನಮಸ್ಕಾರ ರೀ, ಹೆಂಗಿದಿರಿ ಎಲ್ಲರೂ? ಇವತ್ತು ನಿಮಗೆ ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೇಷಲ್ ಜೋಳದ ವಡಿ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ವಿಡಿಯೋ ಒಂದು ಸ್ವಲ್ಪ ಲೆಂದಿ ಆಗ್ಬೋದು, ಆದ್ರೆ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಯಾಕಂದ್ರೆ jolada vadi ಪರ್ಫೆಕ್ಟಾಗಿ ಬರೋಕೆ ನಾನು ಭಾಳಷ್ಟು ಟಿಪ್ಸ್ನ ಶೇರ್ ಮಾಡೇನಿ. ಸೊ ಇನ್ಯಾಕೆ ತಡ ಮಾಡೋದ, ನಡೀರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಈಗ ಮೊದಲಿಗೆ ಉದ್ದಿನ ಬೇಳೆ ನೆನೆಸ್ಕೊಳ್ಳೋಣಂತ. ಈ ಸ್ಪೂನಿಂದ ಐದಾರು ಸ್ಪೂನಷ್ಟು ಉದ್ದಿನ ಬೇಳೆ ತೊಗೊಂಡೇನಿ. ಒಂದು ಸ್ಪೂನ್ ಹೆಚ್ಚು ಕಡಿಮೆ ಆದರೂ ಏನೂ ಪರವಾಗಿಲ್ಲ. ಸೊ ನೆಕ್ಸ್ಟ್ ಈ ಉದ್ದಿನ ಬೇಳೆನ ಈ ಬೌಲೊಳಗೆ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಇದಕ್ಕೆ ಮೆಂತ್ಯಕಾಳು ಹಾಕೋತೀನಿ. ಅರ್ಧ ಸ್ಪೂನಷ್ಟೇ ಮೆಂತ್ಯಕಾಳು ನೋಡಿರಿ, ಇದಕ್ಕಿಂತ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಮೆಂತ್ಯಕಾಳು ಜಾಸ್ತಿ ಆಯ್ತಂದ್ರೆ ವಡಿ ಒಂದು ಸ್ವಲ್ಪ ಕಹಿ ಆಗ್ತಾವೆ. ಇದಕ್ಕೆ ಒಂದು ಸಾರಿ ನೀರು ಹಾಕಿ ಉದ್ದಿನ ಬೇಳೆನ ಒಮ್ಮೆ ವಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ಇದ್ರದ್ದು ಇನ್ನೊಂದು ಸ್ವಲ್ಪ ತುಂಬಾಗಿ ನೀರು ಹಾಕಿ ಮೂರರಿಂದ ನಾಲ್ಕು ತಾಸು ಈ ಉದ್ದಿನ ಬೇಳೆ ನೆನೆ ಹಾಕ್ಬಿಡ್ಬೇಕು ನೋಡಿರಿ. ಒಟ್ಟು ಉದ್ದಿನ ಬೇಳೆ ನೆನಿಬೇಕು, ಮೂರರಿಂದ ನಾಲ್ಕು ತಾಸರ ಬಿಡ್ರಿ, ಐದು ತಾಸರ ಬಿಡ್ರಿ. ಸೊ ನಾನು ನಾಲ್ಕು ತಾಸು ಆಗಿಂದ ಉದ್ದಿನ ಬೇಳೆ ಚೆಕ್ ಮಾಡಾಕತ್ತೀನಿ. ಚಲೋ ನೆಂದವ, ಏನು ಜಾಸ್ತಿ ಏನು ನೆನೆಸ್ಕೊಳ್ಳೋದಿಲ್ಲ. ಈಗ ಇವನ್ನ ಇನ್ನೊಮ್ಮೆ ವಾಶ್ ಮಾಡ್ಕೊಂಡು ನೆಕ್ಸ್ಟ್ ಮಿಕ್ಸರ್ ಒಳಗೆ ಹಾಕ್ಕೊಂಡು ಅಗದಿ ಸಣ್ಣಗೆ ರುಬ್ಕೋಬೇಕು ನೋಡಿರಿ. ಇದಕ್ಕೆ ನೀರು ಹಾಕ್ಕೊಂಡು ರುಬ್ಕೋರಿ, ನಡಿತೈತಿ. ಆಮೇಲೆ ಉದ್ದಿನ ಬೇಳೆ ಸ್ವಲ್ಪ ಇದ್ದು ಅಂದ್ರೆ ಮಿಕ್ಸಿಗೆ ಹತ್ತೋದಿಲ್ಲ, ಅಷ್ಟು ಸಣ್ಣ ಆಗೋದಿಲ್ಲ ಅಂತ ನಿಮ್ಗೆ ಏನಾರ ಅನಿಸ್ಬೋದು. ಆದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ಉದ್ದಿನ ಬೇಳೆ ತಾನ ಚಲೋ ಸಣ್ಣಗೆ ಪೇಸ್ಟ್ ಆಗ್ತೈತಿ. ಈ ಉದ್ದಿನ ಬೇಳೆ ಸಣ್ಣಗೆ ರುಬ್ಕೊಲಿಲ್ಲ ಅಂತಂದ್ರೆ ವಡಿ ಫ್ರೈ ಮಾಡುವಾಗ ನಡ್ಕ ಹರಿತಾವ, ಚಲೋ ಉಬ್ಬೋದಿಲ್ಲವ. ಅದಕ್ಕೆ ಆದಷ್ಟು ಸಣ್ಣಗೆ ರುಬ್ಕೋರಿ ನೋಡಿರಿ. ನಾನು ಇಷ್ಟು ಸಣ್ಣಗೆ ರುಬ್ಕೊಂಡೇನಿ ಇದನ್ನು. ಈಗ ನೆಕ್ಸ್ಟ್ ಹಿಟ್ಟು ನಾದ್ಕೊಳ್ಳೋಣ ಅಂತ ನಾನು ದೊಡ್ಡದೊಂದು ಪರಾತ್ನ್ಯಾಗ ಎರಡು ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ಕೊಳಕತ್ತೀನಿ. ಇದು ಅಳತಿ ಕರೆಕ್ಟ್ ಐತೆ ನೋಡ್ರಿ, ನೀವು ಇದು ಅಳತಿ ಒಳಗನೆ ಹಿಟ್ಟು ನಾದ್ಕೊರಿ. ನೆಕ್ಸ್ಟ್ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಜೋಳದ ಹಿಟ್ಟು ಹಾಕ್ಕೊಳಕತ್ತೀನಿ. ಎರಡು ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆ ಜೋಳದ ಹಿಟ್ಟು. ನೆಕ್ಸ್ಟ್ ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ಅರ್ಧ ಸ್ಪೂನ ಅರ್ಶಿಣದ ಪೌಡ್ರ್ ಹಾಕ್ಕೊಳಕತ್ತೀನಿ. ಈಗ ನೆಕ್ಸ್ಟ್ ಧನಿಯಾ ಕಾಳನ್ನು ಈ ರೀತಿ ಹಿಂಗೆ ತರಿ ತರಿಯಾಗಿ ಕುಟ್ಟಿ ಪೌಡ್ರ್ ಮಾಡ್ಕೊಂಡೆ ನೋಡ್ರಿ. ಅಗದಿ ಫೈನಾಗೆ ಪೌಡ್ರ್ ಮಾಡ್ಕೋಬೇಡ್ರಿ. ಈಗ ನೆಕ್ಸ್ಟ್ ಮೂರು ಸ್ಪೂನಷ್ಟು ಕಡ್ಲೆ ಹಿಟ್ಟು ಹಾಕ್ಕೊಳಕತ್ತೀನಿ. ಎರಡರಿಂದ ಮೂರು ಸ್ಪೂನ್ ಹಾಕ್ಕೋಬೋದಾ. ಇವೆಲ್ಲ ಹಾಕಿಂದ ಫಸ್ಟ್ ಕೈಲೇ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದ್ರೊಳಗೆ ಕಡಲೆ ಹಿಟ್ಟು ಹಾಕಬೇಕಾ. ಕಡಲೆ ಹಿಟ್ಟು ಹಾಕೋದು ಮರ್ಯಾಕೆ ಹೋಗ್ಬೇಡ್ರಿ. ಕಡಲೆ ಹಿಟ್ಟು ಅಂತಂದ್ರೆ ನಾವು ಬಜ್ಜಿಗೆ ಹಾಕ್ತೇವಲ್ಲ, ಆ ಹಿಟ್ಟಿಗೆ ಕಡಲೆ ಹಿಟ್ಟು ಅಂತ ಹೇಳ್ತೇವೆ, ಹಸಿಬೇಳೆ ಹಿಟ್ಟಂತಲೂ ಹೇಳ್ತೇವೆ ನಮ್ಮ ಸೈಡ. ಈಗ ಇದೆಲ್ಲ ಮಿಕ್ಸ್ ಆಗೈತೆ ನೋಡ್ರಿ. ಹಾಗೇಲೆ ಉದ್ದಿನ ಬೇಳೆ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ. ಆಮೇಲೆ ಮಿಕ್ಸರ್ ಜಾರ್ ಒಳಗೂ ಒಂದು ಸ್ವಲ್ಪ ಉದ್ದಿನ ಬೇಳೆ ಮಿಕ್ಸರ್ ಹತ್ಕೊಂಡಿರ್ತೈತಲ್ಲ, ಈ ಮಿಕ್ಸರ್ ಜಾರಿಗೂ ಇನ್ನೊಂದು ಸ್ವಲ್ಪ ನೀರು ಹಾಕಿ ಆ ನೀರನ್ನು ಈ ಹಿಟ್ಟೊಳಗೆ ಹಾಕ್ಕೊಂಡು ನಾದ್ಕೊಂಡ್ಬಿಡ್ತೀನಿ. ಸೊ ನೋಡಿರಿ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಈ ಹಿಟ್ಟು ಏನೈತಲ್ಲ ಗಟ್ಟಿಗೆ ನಾದ್ಕೋಬೇಕು ಇದನ್ನು. ಭಾಳ ಮೆತ್ತಗೆ ನಾದ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಇದನ್ನು ಏಳರಿಂದ ಎಂಟು ತಾಸು ಈ ಹಿಟ್ಟು ನೆನೆ ಹಾಕಿಡ್ಬೇಕಾಗ್ತೈತಲ್ಲ. ನೀವು ಭಾಳ ಮೆತ್ತಗೆ ನಾದ್ಕೊಂಬಿಟ್ರೆ ಅಂದ್ರೆ ನೆಕ್ಸ್ಟ್ ಡೇ ಅವ ಆಮೇಲೆ ಆರು ಏಳು ತಾಸು ಆಗಿಂದ ಹುಳಿ ಬರ್ತೈತಿ ಇದು ಹಿಟ್ಟು. ಅದಕ್ಕೆ ಆದಷ್ಟು ಗಟ್ಟಿಗೆನ ನಾದ್ಕೋಬೇಕು. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ ನೀವು ನಾದೋ ಮುಂದೆ. ಆಮೇಲೆ ನಮ್ಮ ಕಡೆ ಅಂತ್ರಿ jolada vadi ಹಗಲೆಲ್ಲ ಮಾಡ್ತೇವ್ರಿ ನಾವು. ಹಿಂಗೆ ಹಿಟ್ಟದು ಹಾಕಿ ನಾದೋದಿಲ್ಲ ನಾವು. ಏನು ಮಾಡ್ತೇವಂದ್ರೆ ವಡಿ ಹಿಟ್ಟ ಅಂತಂದು ಗಿರಣಿಗೆ ಹಾಕಿಸ್ಬಿಡ್ತೇವೆ. ಜೋಳ, ಗೋಧಿ, ಆಮೇಲೆ ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಅರಿಶಿನ, ಜೀರಿಗೆ, ಧನಿಯಾ ಕಾಳು ಇವೆಲ್ಲಾನು ಸೇರಿಸಿ ನಾವು ಗಿರಣಿಗೆ ಹಾಕಿಸ್ಬಿಡ್ತೇವೆ. ಅದಕ್ಕೆ ವಡಿ ಹಿಟ್ಟು ಅಂತ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಟ್ಟಿರ್ತೇವೆ. ಏನೋ ಆ ವಡಿ ಹಿಟ್ಟು ಖಾಲಿ ಆದಾಗ ಹಿಂಗೆ ಎಕ್ಸ್ಟ್ರಾ ಸಪ್ರೇಟಾಗಿ ಹಿಟ್ಟು ಹಾಕ್ಕೊಂಡು ನಾತೀವಿ. ಬಟ್ ನಾನು ನಿಮಗೆ ಹೇಳಾಕತ್ತೇನಲ್ಲ ಇವತ್ತು, ಅದಕ್ಕೆ ನಿಮಗೆ ಈಸಿ ಆಗಲಿ ಅಂತಂದು ನಾನು ಸಪ್ರೇಟ್ ಹಿಟ್ಟು ತೊಗೊಂಡು ಹಾಕಿ ನಿಮಗೆ ನಾದಿ ತೋರ್ಸಾಕತ್ತೀನಿ. ಇದು ಇವತ್ತು ನಾ ಏನು ಹೇಳಾಕತ್ತೀನಲ್ಲ ಈ ವೇ ಮಾತ್ರ ಅಗದಿ ಪರ್ಫೆಕ್ಟಾಗಿ ಜೋಳದ ವಡಿ ಬರ್ತಾವೆ. ಈ ವಡಿನ ನೀವು ನಾಷ್ಟಾಕ್ಕೆ ಮಾಡಾಕತ್ತೀರಿ ಅಂತಂದ್ರೆ ಹಿಟ್ಟು ರಾತ್ರಿನೇ ನಾದಿಟ್ಬಿಡ್ರಿ. ಒಂಬತ್ತು ಹತ್ತು ಗಂಟೆ ಸುಮಾರು ರಾತ್ರಿ ನಾದಿಟ್ರೆ ಮುಂಜಾನೆ ಮಟ್ಟ ಮಸ್ತ್ ನೆನಿತೈತಿ, ವಡಿ ಮಾತ್ರ ಮಸ್ತ್ ಬರ್ತಾವೆ ನೋಡ್ರಿ. ಇಷ್ಟು ಗಟ್ಟಿಗೆ ನಾದ್ಕೊಂಡೇನಿ. ಆಮೇಲೆ ನಿಮ್ಗೆ ಇನ್ಸ್ಟಂಟಾಗಿ ಮಾಡಬೇಕು ಅಂತಂದ್ರೂ ನಿಮ್ಗೆ ನೆಕ್ಸ್ಟ್ ಆಪ್ಷನ್ ಹೇಳ್ತೇನೆ ನಾನು ಆಮೇಲೆ ಏನು ಮಾಡ್ಬೇಕಂತ. ಈಗ ನೆಕ್ಸ್ಟ್ ಇದಕ್ಕೆ ಮೇಲೆ ಒಂದು ಸ್ವಲ್ಪ ನೀರು ಹಚ್ಚಿ ಪೂರ್ತಿ ರಾತ್ರಿ ಅಂದ್ರೆ ಏಳರಿಂದ ಎಂಟು ತಾಸು ಅಟ್ಲೀಸ್ಟ್ ಇದನ್ನು ನೆನೆಯಾಕೆ ಬಿಡ್ಬೇಕು. ಆಮೇಲೆ ಈ ನೀರು ಯಾಕೆ ಹಚ್ಬೇಕಂತಂದ್ರೆ ಈ ಹಿಟ್ಟು ಭಾಳ ಹೊತ್ತನ ನೆನೆಯಾಕೆ ಬಿಡ್ತೈತಲ್ಲ, ಸೊ ಮ್ಯಾಲಿಂದ ಒಂದು ಲೇಯರ್ ಎಲ್ಲ ಫುಲ್ ಗಟ್ಟಿ ಆಗಿಬಿಡ್ತೈತೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಚ್ಚಿಟ್ರೆ ಚಲೋ ಆಗ್ತೈತಿ. ಈ ಹಿಟ್ಟು ನೆನೆ ಹಾಕಿಟ್ಟು ಏಳರಿಂದ ಎಂಟು ತಾಸು ಆಗೈತ್ರಿ. ಈಗ ಒಮ್ಮೆ ಇದನ್ನು ಮಿದ್ಕೋತೀನಿ. ಆಮೇಲೆ ಸ್ವಲ್ಪ ನೀರು ಹಚ್ಚಿ ಇಟ್ಟಿದ್ನೆಲ್ಲ, ಅದಕ್ಕೆ ಹಿಟ್ಟು ಮ್ಯಾಲಿನ ಲೇಯರ್ ಕಲರು ಚೇಂಜ್ ಆಗಿಲ್ಲ, ಆಮೇಲೆ ಗಟ್ಟಿನೂ ಆಗಿಲ್ಲ ನೋಡ್ರಿ. ಇದು ಇದು ಹಿಟ್ಟು ಇಷ್ಟು ಕ್ವಾಂಟಿಟಿ ಐತಲ್ಲ, ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ಖಾರದ ಕಲ್ನ್ಯಾಗ ಸ್ವಲ್ಪ ಕರಿಬೇವು ಹಾಕೊಳಕತ್ತೀನಿ. ಆಮೇಲೆ ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ, ಇವು ಭಾಳ ಖಾರ ಅದಾವ. ನೆಕ್ಸ್ಟ್ ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ತೊಗೊಂಡೀನಿ. ಬೆಳ್ಳುಳ್ಳಿ ಜಾಸ್ತಿನ ಹಾಕ್ರಿ, ಒಂದು ಇಪ್ಪತ್ತೈದರಿಂದ ಮೂವತ್ತು ಬೇಳೆ. ನೆಕ್ಸ್ಟ್ ಭಾಳಷ್ಟು ಕೊತ್ತಂಬರಿ, ಕೊತ್ತಂಬರಿನ ಸ್ವಚ್ಛಗೆ ತೊಳೆದ ಕಟ್ ಮಾಡಿನ ಹಾಕ್ರಿ, ಅಂದ್ರೆ ಲಘು ಲಘು ಸಣ್ಣ ಆಗ್ತೈತಿ. ನೆಕ್ಸ್ಟ್ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಅಗದಿ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನಿಮ್ಮಂತಲ್ಲಿ ಇಂಥ ಖಾರದ ಕಲ್ಲು ಇಲ್ಲ ಅಂತಂದ್ರೆ ನೀವು ಮಿಕ್ಸರ್ ಒಳಗೆ ಹಾಕ್ರಿ. ಇವನ್ನಿಷ್ಟನ್ನು ಮಿಕ್ಸರ್ ಒಳಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೋರಿ. ಆದ್ರೆ ಈ ಖಾರದ ಕಲ್ಲೊಳಗೆ ಏನು ನಾವು ಈ ಮಸಾಲೆ ಅರಿತೇವಲ್ಲ, ಇದ್ರ ರುಚಿನ ಬೇರೆ ಬರ್ತೈತೆ ವಡಿಗೆ. ಈ ವಡಿಗೆ ಏನಂತಂದ್ರೆ ನೀವು ಎಷ್ಟು ಮೆಣಸಿನ್ಕಾಯಿ ಹಾಕಿದರೂ ಅದು ಖಾರ ಆಗೋದನ್ನೇ ಇಲ್ಲ. ಅಂದರೂ ನೀವು ಖಾರ ಕಡಿಮೆ ತಿನ್ನಬೇಕು ಅಂತಂದ್ರೆ ಸ್ವಲ್ಪ ಮೆಣಸಿನ್ಕಾಯಿನ ಒಂದು ಎರಡು ಮೂರು ಕಡಿಮೆನ ಹಾಕೋರಿ. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಭಾಳ ಇಂಪಾರ್ಟೆಂಟ್ ನೋಡಿರಿ. ಇದೇ ಬೆಳ್ಳುಳ್ಳಿನ ನೀವು ಮಿಕ್ಸರ್ ಒಳಗೆ ಹಾಕಿದ್ರೆ ಆ ಟೇಸ್ಟ್ ಬರೋದಿಲ್ಲ. ಆದರೆ ಈ ಖಾರದ ಕಲ್ನ್ಯಾಗ ಏನು ಅರಿತಿರಲ್ಲ, ಭಾಳ ಅಂದ್ರೆ ಭಾಳ ರುಚಿ ಬರ್ತೈತಿ. ಒಮ್ಮೆ ನೀವು ಅರ್ದು ಮಾಡಿ ನೋಡಿರಿ, ಗೊತ್ತಾಗ್ತೈತಿ. ಈಗ ನೆಕ್ಸ್ಟ್ ಇದಷ್ಟು ಸಣ್ಣ ಆಗೈತಿ, ಇದನ್ನ ಒಂದು ಸಣ್ಣ ಬೌಲೊಳಗೆ ತೆಗೆದು ಬಿಡ್ತೇನೆ ಇದನ್ನು. ಈಗ ನೆಕ್ಸ್ಟ್ ಈ ಖಾರದ ಕಲ್ಲೊಳಗೆ ಭಾಳಷ್ಟು ಮಸಾಲೆ ಉಳ್ಕೊಂಡಿರ್ತೈತಲ್ಲ, ಒಮ್ಮೆ ತೊಳಿತೀನಿ. ಈ ಮಸಾಲೆನ ನಾನಂತ್ರಿ ವೇಸ್ಟ್ ಮಾಡೋದಿಲ್ಲ. ಒಂದು ಬೌಲೊಳಗೆ ತೆಗೆದ ಆಮೇಲೆ ಹಿಟ್ಟು ಒಳಗೆ ಮಿಕ್ಸ್ ಮಾಡ್ಕೋತಿರ್ತೇವಲ್ಲ, ಅವಾಗ ಈ ಮಸಾಲೆದ ನೀರನ್ನು ಹಾಕಿ ಚಲೋ ತಂಗೆ ಹಿಟ್ಟು ನಾದ್ಕೊಳ್ಳೋಣಂತ. ಈಗ ಈ ಹಿಟ್ಟಿಗೆ ನಾನು ಖಾರದ ಕಲ್ಲೊಳಗೆ ಹರ್ಕೊಂಡಿದ್ದ ಮಸಾಲೆ ಸೇರಿಸ್ಕೋತೇನೆ ರೀ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಉಪ್ಪು ಹಾಕೊಳಕತ್ತೀನಿ. ಆಮೇಲೆ ಸಣ್ಣಗೆ ಹೆಚ್ಕೊಂಡಿದ್ದ ಕೊತ್ತಂಬರಿ ಸೊಪ್ಪು ನೋಡ್ರಿ ಇವ. ಕೊತ್ತಂಬರಿ ಸೊಪ್ಪನ್ನು ಅಗದಿ ಸಣ್ಣಗೆ ಹೆಚ್ಕೊರಿ. ಆಮೇಲೆ ಬರೀ ಸೊಪ್ಪು ಅಷ್ಟೇ ಹೆಚ್ಚ್ರಿ, ಕೊತ್ತಂಬರಿ ಒಳಗಿಂದ ಸ್ಟೆಮ್ ಇರ್ತೈತಲ್ಲ ಅದನ್ನು ಹೆಚ್ಚಕ್ಕೆ ಹೋಗ್ಬೇಡ್ರಿ. ಭಾಳಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ರಿ ನೀವು, ವಡಿ ಏನು ಹರಿಯೋದಿಲ್ಲ ಇವ. ನೋಡ್ರಿ ಬೇಕಾರೆ ಆಮೇಲೆ ನೀವು ಫ್ರೈ ಮಾಡೋ ಮುಂದೆ ವಡಿ ಒಂದು ಸ್ವಲ್ಪ ಹರಿಯೋದಿಲ್ಲ, ಆದ್ರೆ ಮ್ಯಾಲೆ ಹಿಂಗೆ ಎಕ್ಸ್ಟ್ರಾ ಕೊತ್ತಂಬರಿ ಸೊಪ್ಪು ಹಾಕ್ತೇವಲ್ಲ, ಚಲೋ ಫ್ಲೇವರ್ ಬರ್ತೈತೆ ವಡಿಗೆ. ನಿಮ್ಮ ಹತ್ರ ಏಳರಿಂದ ಎಂಟು ತಾಸು ಟೈಮ್ ಇಲ್ಲ ಈ ಹಿಟ್ಟು ನೆನೆಸ್ಕೊಳಕಂತಂದ್ರೆ ಇನ್ನೊಂದು ಆಪ್ಷನ್ ಐತಿ. ಏನಂತಂದ್ರೆ ನಾವು ಆಗೇಲೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡ್ಲೆ ಹಿಟ್ಟೆಲ್ಲ ಕೂಡಿಸಿ ನಾದ್ಕೊಂಡ್ವಲ್ಲ, ಅವಾಗನ ಇದೇನು ಮಸಾಲೆ ಐತಲ್ರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಇವನ್ನೆಲ್ಲನೂ ಅವಾಗನ ಹಾಕಿ ಒಂದು ಸ್ವಲ್ಪ ಮೆತ್ತಗೆ ನಾದಿಟ್ಬಿಡ್ಬೇಕು. ಅವಾಗ ನಾದು ಮುಂದೂ ಒಂದು ಐದು ನಿಮಿಷ ಚಲೋ ತಂಗಿ ಮಿದ್ದಿನೇ ನಾದಿ ಇಡ್ರಿ. ಅಟ್ಲೀಸ್ಟ್ ಒಂದು ತಾಸಾದ್ರೂ ರೆಸ್ಟ್ ಮಾಡಕ್ಕೆ ಬಿಡ್ಬೇಕು. ವಡೆ ಹಿಟ್ಟು ಅಂದ್ರೆ ಚಲೋ ವಡೆ ಬರ್ತಾವೆ. ಅಕಸ್ಮಾತ್ ನಿಮ್ಮ ಹತ್ರ ಟೈಮ್ ಐತಿ ಅಂತಂದ್ರೆ ಸೇಮ್ ಇದೇ ಪ್ರೊಸೆಸ್ ಒಳಗೆ ಹಿಟ್ಟು ನಾದ್ಕೊರಿ, ವಡೆ ಮಾತ್ರ ಮಸ್ತ್ ಬರ್ತಾವೆ. ಈಗ ನೆಕ್ಸ್ಟ್ ನೋಡ್ರಿ, ನಾನು ಆಗಿಲೇನು ಖಾರದ ಕಲ್ಲು ತೊಳೆದ್ನೆಲ್ಲ ಅದ ನೀರನ್ನು ಯೂಸ್ ಮಾಡಿ ಈ ಹಿಟ್ಟನ್ನು ಟೈಮ್ ಹಚ್ಚಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾನು ಮಿದ್ಕೊಂಡೇನಿ. ಮಿದ್ದ ಬೇಕಾಗ್ತೈತ್ರಿ ಇದನ್ನು, ಅಂದ್ರೆ ವಡೆ ಚಲೋ ಸಾಫ್ಟಾಗಿ ಬರ್ತಾವೆ. ಆಮೇಲೆ ಇದು ಹಿಟ್ಟು ನಾದಿದಾಗ ಗಟ್ಟಿತ್ತು, ಈಗ ಮಿದ್ದಿದಂಗೆ ಮಿದ್ದಿದಂಗೆ ಇದು ಮೆತ್ತಗೆ ಆಗ್ತೈತಿ. ಹಿಂಗೆ ಮೆತ್ತಗನ ಮಾಡ್ಕೋಬೇಕು ಇದನ್ನು. ಗಟ್ಟಿ ಮಾಡಿದ್ರೂ ನಿಮ್ಗೆ ಯಾವ ಪ್ರೊಸೆಸ್ ಅಂತ ನಿಮ್ಗೆ ನೆಕ್ಸ್ಟ್ ನಾನು ಆಮೇಲೆ ಹೇಳ್ತೀನಿ. ಭಾಳ ಮೆತ್ತಗಾಯ್ತಪ್ಪ ಅಂತಂದ್ರೆ ನಿಮಗೆ ಮಾಡೋಕ್ಕಷ್ಟು ಸರಿ ಬರಲಿಲ್ಲ ಅಂತಂದ್ರೆ ಗಟ್ಟಿ ಮಾಡಿದ್ರೆ ಹೆಂಗೆ ಮಾಡ್ಬೇಕಂತ ನಿಮ್ಗೆ ಆಮೇಲೆ ನಾನು ಹೇಳ್ತೀನಿ. ಸೊ ನೋಡಿರಿ, ನಾನಂತ್ರ ಇದನ್ನು ನೀರು ಹಚ್ಚಿ ಹಚ್ಚಿ ಮಿದ್ದೇನೀಗ. ನೋಡಿರಿ, ಇದು ಹಿಟ್ಟು ಹೆಂಗಾಗೈತಿ ಅಂದ್ರೆ ಬೆಣ್ಣೆ ಬೆಣ್ಣೆ ಹಿಡ್ದಂಗೆ ಆಗಾಕತ್ತೈತಿ ನನಗೆ. ಈಗ ಇದು ರೆಡಿ ಆಗೈತಿ. ನೆಕ್ಸ್ಟ್ ಒಂದು ಪೋರ್ಷನ್ ಅಷ್ಟು ಹಿಟ್ಟು ತೊಗೋತೀನಿ. ಈ ವಡೆ ಮಾಡೋಕೆ ಭಾಳಷ್ಟು ವೇ ಇದಾವೆ. ಕೆಲವೊಬ್ರು ಬಟ್ಲಕ್ಕೆ ಅರ್ಬಿ ಕಟ್ಟಿ ತಟ್ತಾರೆ, ಆಮೇಲೆ ಅಂಗೈಯಾಗನ ತಟ್ತಾರೆ, ಆಮೇಲೆ ಒಂದು ಕವರ್ ಮೇಲೆ ತಟ್ಟಿ ಕರಿತಾರೆ. ಸೊ ನಿಮಗೆ ನಾನು ಇವತ್ತು ಒಂದು ಎರಡು ಮೂರು ಥರ ಹೇಳ್ತೀನಿ. ನಿಮ್ಗೆ ಯಾವ್ದು ಸರಳ ಅನ್ನಿಸ್ತೈತಿ, ಯಾವ್ದು ಈಸಿ ಅನ್ನಿಸ್ತೈತಲ್ಲ ಆ ವೇ ಒಳಗೆ ನೀವು ಮಾಡ್ಕೋಬೋದು. ಫಸ್ಟ್ ಏನು ಮಾಡ್ತೇನೆ ಅಂದ್ರೆ ಒಂದು ಬಟ್ಲಕ್ಕೆ ಕಾಟನ್ ಅರ್ಬಿ ಕಟ್ಟೇನಿ. ಇದಕ್ಕೊಂದು ಸ್ವಲ್ಪ ನೀರು ಹಚ್ಕೋತೇನಿ. ನೀರು ಹಚ್ಚಬೇಕಾಗ್ತೈತಿ, ಹಂಗೆ ನಾವು ಹಿಟ್ಟು ಹಾಕಿದ್ವಿ ಅಂದ್ರೆ ಹಿಟ್ಟು ಅಂಟ್ಕೊಂಡ್ಬಿಡ್ತೈತಿ ರೀ ಆ ಬಟ್ಲಕ್ಕೆ. ಈಗ ಹಿಟ್ಟು ಹಾಕ್ಕೊಂಡು ಈಸಿಯಾಗಿ ಹಿಂಗೆ ಸ್ಪ್ರೆಡ್ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಹಿಟ್ಟು ಮೆತ್ತಗಾತಂದ್ರೆ ಇದು ಚಲೋ ಈಸಿಯಾಗಿ ಹಿಂಗೆ ಸ್ಪ್ರೆಡ್ ಆಗ್ತೈತಿ, ಸ್ವಲ್ಪ ದೊಡ್ಡದಾಗ್ತೈತಿ ಲಘು ಲಘು. ಹಿಟ್ಟು ಗಟ್ಟಿ ಆತಂದ್ರೆ ವಡಿನೂ ಗಟ್ಟಿ ಆಗ್ತವೆ, ಆಮೇಲೆ ಅಷ್ಟು ಚಲೋ ಉಬ್ಬುದಿಲ್ಲವ. ಸೊ ನೋಡ್ರಿ, ಈ ರೀತಿ ಹಿಂಗೆ ತಟ್ಕೊಂಡಿನಿ. ಈಗ ಕೈಗೆ ಮತ್ತೆ ನೀರು ಹಚ್ಕೊಂಡು ಇದನ್ನು ತೆಗೆದು ಬಿಡ್ಬೇಕು ನೋಡ್ರಿ, ಈಸಿಯಾಗಿ ಬರ್ತೈತಿ. ಈಗ ಇದನ್ನು ಫ್ರೈ ಮಾಡ್ಕೊಂಬಿಡುದ್ರಿ. ನೆಕ್ಸ್ಟ್ ಬಿಳಿ ಎಳ್ಳು ಹಚ್ಚಿ ವಡಿ ಮಾಡ್ತಾರೆ. ಆದ್ರೆ ಭಾಳಷ್ಟು ಕ್ವಾಂಟಿಟಿ ಒಳಗೆ ವಡಿ ಮಾಡುವಾಗ ಎಲ್ಲ ವಡಿಗೂ ಬಿಳಿ ಎಳ್ಳು ಹಚ್ಚೋಕ್ಕಾಗೋದಿಲ್ಲಲ್ಲ. ಸೊ ಒಂದು ಹತ್ತು ಹದಿನೈದು ನಾರ್ಮಲ್ ವಡೆ ಮಾಡಿದ್ರೆ ಒಂದು ಎರಡು ಮೂರು ವಡಿಗೆ ಬಿಳಿ ಎಳ್ಳು ಹಚ್ಬೋದು, ಅವು ಚಲೋ ಟೇಸ್ಟ್ ಬರ್ತಾವೆ. ಈಗ ನೆಕ್ಸ್ಟ್ ನಿಮ್ಗೆ ನಾನು ಬಿಳಿ ಎಳ್ಳು ಹಚ್ಚಿ ವಡೆ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಹಿಟ್ಟು ಮೆತ್ತಗಾದ್ರೆ ಬಿಳಿ ಎಳ್ಳು ಚಲೋ ಅಂಟ್ಕೊಂಡ್ಬಿಡ್ತಾವೆ ವಡಿಗೆ. ಆಯಿಲ್ ಒಳಗೆ ಫ್ರೈ ಮಾಡೋ ಮುಂದೆ ಬಿಟ್ ಬಿಟ್ಕೊಳ್ಳೋದಿಲ್ಲ ರೀ ಇವ. ನೋಡಿರಿ, ಬಿಳಿ ಎಳ್ಳು ಹಚ್ಚಾಕತ್ತೇನೆ ನಾನು. ಎಲ್ಲ ಕಡೆನೂ ಹಚ್ಬಿಡ್ಬೇಕು. ಆಮೇಲೆ ಬಿಳಿ ಎಳ್ಳು ಹಚ್ಚಿದ್ರೆ ವಡೆ ನೋಡೋಕ್ಕೂ ಚಂದ ಕಾಣ್ತಾವೆ ಇವ, ಟೇಸ್ಟು ಚಲೋ ಇರ್ತೈತಿ. ಸೊ ನೋಡಿರಿ, ಇಷ್ಟು ತೆಳ್ಳಗೆ ತಟ್ಕೋಬೇಕು ಇದನ್ನು. ಇದಕ್ಕಿನ್ನ ಜಾಸ್ತಿ ತೆಳ್ಳಗೆ ತಟ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹಿಟ್ಟು ಮೆತ್ತಗೆ ಇರ್ತೈತಲ್ಲ, ಬೇಗ ಬಿಟ್ಕೊಳ್ಳೋದಿಲ್ಲ ಇದು ಅರ್ಬಿಯಿಂದ. ಸೊ ಇದು ಇದನ್ನು ಇದೊಂದು ವೇ ಆಯ್ತು, ರೆಡಿ ಆಯ್ತು. ಇದನ್ನು ಫ್ರೈ ಮಾಡ್ಕೊಂಬಿಡೋದು. ನೆಕ್ಸ್ಟ್ ಇನ್ನೊಂದು ವೇ ಏನಂತಂದ್ರೆ, ಅದ ಬಟ್ಲಕ್ಕನ ನಾನು ಅರ್ಬಿ ಬದಲಿ ಹಿಂಗೊಂದು ಪ್ಲಾಸ್ಟಿಕ್ ಕವರ್ ಕಟ್ಟೇನಿ ನೋಡ್ರಿ. ಈ ಕವರ್ಗೆ ಈ ಕವರ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಬೇಕು, ನೀರು ಹಚ್ಚಿ ತಟ್ಟಕ್ಕೆ ಹೋಗ್ಬಾರ್ದು. ಎಣ್ಣೆ ಹಚ್ಚಿ ಈಗ ಹಿಟ್ಟು ಹಾಕಿ ಇದನ್ನು ತಟ್ಕೋಬೋದು. ಇದೇನೈತಲ್ಲ ಎಣ್ಣೆ ಹಚ್ಚಿನ ತಟ್ಕೋಬೋದು. ಎಷ್ಟು ವಡೆ ಮಾಡಿದ್ರು ನೀವು ಎಣ್ಣೆ ಹಚ್ಚಿನ ಮಾಡಬೇಕಾಗ್ತೈತಿ. ಇದನ್ನು ಒಂದು ಸ್ವಲ್ಪ ತೆಳ್ಳಗೆ ತಟ್ಕೊಂಡು ನೆಕ್ಸ್ಟ್ ಬೇಕಂದ್ರೆ ಇದಕ್ಕೆ ಬಿಳಿ ಎಳ್ಳು ಹಚ್ಕೋಬೋದು, ಇಲ್ಲಾಂದ್ರೆ ಜಸ್ಟ್ ಹಂಗೆ ಫ್ರೈ ಮಾಡ್ಕೊಂಬಿಡ್ಬೋದು.
ಸೊ ನೋಡಿರಿ, ಈ ರೀತಿ ಹಿಂಗೆ ಇಷ್ಟು ತೆಳ್ಳಗೆ ತಟ್ಕೊಂಡೀನಿ. ನೆಕ್ಸ್ಟ್ ಇದು ಈಸಿಯಾಗಿನ ಬಿಟ್ಕೋತೈತಿ, ಇದನ್ನು ಫ್ರೈ ಮಾಡಿಬಿಡೋದು. ಈಗ ಎಲ್ಲ ವಡಿ ಫ್ರೈ ಮಾಡ್ಕೊಳ್ಳೋಣಂತ್ರಿ. ವಡಿ ಹಾಕುವಾಗ ಎಣ್ಣೆ ಚಲೋ ಬಿಸಿ ಇರ್ಬೇಕು. ಎಣ್ಣೆ ಬಿಸಿ ಇಲ್ಲ ಅಂತಂದ್ರೆ ವಡಿ ಭಾಳ ಆಯಿಲ್ ಅಬ್ಸಾರ್ಬ್ ಮಾಡ್ಕೋತಾವ, ಭಾಳ ಉಬ್ಬುದಿಲ್ಲ, ಆಮೇಲೆ ಗಟ್ಟಿ ಆಗಿಬಿಡ್ತಾವ. ನೋಡ್ರಿ, ವಡಿ ಹಾಕಿದ ಕೂಡ್ಲೆನ ಇದ್ರ ಮೇಲೆ ಬಿಸಿ ಬಿಸಿ ಎಣ್ಣೆ ಹಾಕ್ರಿ ಹಿಂಗೆ, ಅಂದ್ರೆ ಮಸ್ತ್ ಉಬ್ಬಿ ಬಿಡ್ತಾವ. ಇದನ್ನು ಎಷ್ಟು ನೀವು ತೆಳ್ಳಗೆ ಮಾಡ್ಕೊಂಡ್ರು ಉಬ್ಬುತ್ತಾವ, ಆಮೇಲೆ ಭಾಳ ಅಂದ್ರೆ ಭಾಳ ಮೆತ್ತಗಾಗ್ತಾವೆ ಹಿಂಗೆ ಈ ವೇ ಒಳಗೆ ನೀವು ವಡಿ ಮಾಡಿದ್ರೆ. ಸೊ ನೋಡಿರಿ, ಈ ರೀತಿ ಹಿಂಗೆ ಕೆಂಪಾಗೋ ಮಟ್ಟ ಫ್ರೈ ಮಾಡಿ ತೆಗೆದು ಬಿಡ್ಬೇಕು. ನೆಕ್ಸ್ಟ್ ನಿಮಗೆ ಇನ್ನೂ ಒಂದು ಎರಡು ಮೂರು ವಡಿ ಫ್ರೈ ಮಾಡಿ ತೋರಿಸ್ತೇನೆ ನಾನು ಇದೇ ರೀತಿ. ವಡಿ ಹಾಕಿಂದ ಹಿಂಗೆ ಉಬ್ಬಿದ ಕೂಡಲೇ ಗ್ಯಾಸ ಹೈ ಫ್ಲೇಮಿಂದ ಮೀಡಿಯಮ್ ಫ್ಲೇಮ್ ಮಾಡ್ಕೊರಿ, ಚಲೋ ಫ್ರೈ ಆಗ್ತಾವ. ಮೇನ್ ಏನೈತಂದ್ರೆ ವಡಿ ಹಿಟ್ಟನ್ನು ಮಿದ್ದೋದ್ರದಾಗಿರ್ತೈತೆ ನೋಡ್ರಿ. ನಾವು ಎಷ್ಟು ಟೈಮ್ ಕೊಟ್ಟು ಅದಕ್ಕೆ ಮಿದ್ದುತ್ತೇವಲ್ಲ ಅಷ್ಟು ಚಲೋ ವಡಿ ಬರ್ತಾವೆ, ಸಾಫ್ಟ್ ಇರುವಂಥ ವಡಿ ಬರ್ತಾವೆ. ಸೊ ನೋಡಿರಿ, ಈ ರೀತಿ ಹಿಂಗೆ ಫ್ರೈ ಮಾಡಿ ತೆಗ್ದೇನಿ. ನೆಕ್ಸ್ಟ್ ಇನ್ನೊಂದು ವಡಿಗೆ ನಾನು ಬಿಳಿ ಎಳ್ಳು ಹಚ್ಚಿದ್ದ ವಡಿನ ಫ್ರೈ ಮಾಡಾಕತ್ತೇನೆ ನೋಡ್ರಿ. ಈಗ ಈ ವಡಿನೂ ಭಾಳ ಅಂದ್ರೆ ಭಾಳ ಚಲೋ ಉಬ್ತೈತಿ ನೋಡ್ರಿ, ಎಷ್ಟು ಚಲೋ ಉಬ್ಬೈತಿ ವಡಿ. ಸೊ ಇದು ಫ್ರೈ ಆಗೈತಿ, ಇದನ್ನು ತೆಗೆದು ಬಿಡ್ತೇನೆ. ನಿಮ್ಗೆ ಇನ್ನೂ ಒಂದು ಎರಡು ಮೂರು ವೇ ಹೇಳ್ತೇನೆ ನಾನು ವಡಿ ಮಾಡೋದು ಹೆಂಗಂತಂದು. ನೆಕ್ಸ್ಟ್ ವಡಿ ಏನೈತಲ್ಲ ಜಸ್ಟ್ ಕೈಯಾಗ ತಟ್ಕೋಬೋದು ನೋಡ್ರಿ. ಒಂದು ಸ್ವಲ್ಪ ಕೈಗೆ ಆಯಿಲ್ ಹಚ್ಕೊಂಡು ಹಿಂಗೆ ತಟ್ಟಿ ಜಸ್ಟ್ ಹಿಂಗೆ ಹಾಕ್ಕೊಂಬಿಡ್ಬೇಕು. ಇದು ಭಾಳ ಚಲೋ ಉಬ್ತೈತಿ. ಒಂಚೂರು ಇದು ಈ ವಡಿ ದಪ್ಪ ಆಗ್ಬೋದು. ಇಂಥ ವಡಿ ಏನೈತಲ್ಲ ಬಿಸಿ ಬಿಸಿ ಇದ್ದಾಗ ತಿನ್ನಕ್ಕೆ ಭಾಳ ಟೇಸ್ಟ್ ಅನ್ನಿಸ್ತಾವೆ, ಸ್ವಲ್ಪ ದಪ್ಪ ಇದ್ದಿದ್ದು ವಡಿ. ಆಮೇಲೆ ಹಿಂಗೆ ಬಟ್ಲಕ್ಕೆ ಅರ್ಬಿ ಕಟ್ಟಿ ವಡಿ ಮಾಡೋಕೆ ಇದಕ್ಕೊಂದು ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗ್ತೈತಿ. ನಾವು ಹಗಲೆಲ್ಲ ವಡಿ ಮಾಡಾಕತ್ರ ಇದು ಏನು ಭಾಳ ಕಷ್ಟದ ಕೆಲಸ ಅಲ್ಲ ನೋಡ್ರಿ. ನಾವು ಬಟ್ಲಕ್ಕೇನು ಅರ್ಬಿ ಕಟ್ತೇವಲ್ಲ ಅವಾಗ ಅಗದಿ ಟೈಟಾಗಿ ಅರ್ಬಿ ಕಟ್ಬೇಕು, ಅಂದ್ರೆ ವಡಿ ಈಸಿಯಾಗಿ ತೆಗೆದು ಫ್ರೈ ಮಾಡ್ಬೋದು. ಆಮೇಲೆ ನೀವು ಹಿಟ್ಟು ಭಾಳ ಮೆತ್ಕೊಂಡು ನಾದ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಅದು ಪ್ರಾಕ್ಟೀಸ್ ಇಲ್ಲ ಅಂತಂದ್ರೆ ಭಾಳ ಅಂದ್ರೆ ಭಾಳ ಮೆತ್ತಗೆ ನಾದ್ಕೋಬೇಡ್ರಿ. ಇದ್ದಿದ್ರದಾಗ ಒಂದು ಚೂರು ಗಟ್ಟಿ ನಾದ್ಕೊಂಡ ಗ ಹಿಟ್ಟು ಗಟ್ಟಿ ಆಯ್ತಂದ್ರೆ ಹೆಂಗೆ ಮಾಡೋದಂತ ನಿಮಗೆ ನಾನು ನೆಕ್ಸ್ಟ್ ಹೇಳ್ತೀನಿ. ಈಗೇನಂದರೆ ಈ ಹಿಟ್ಟು ಸ್ವಲ್ಪ ಗಟ್ಟಿ ಐತಿ, ಈ ವಡೆ ಹಿಟ್ಟು ಒಂಚೂರು ಗಟ್ಟಿ ಐತಿ. ಇದನ್ನು ಹೆಂಗೆ ಮಾಡ್ತೇನೆ ಅಂದ್ರೆ ಪುರಿ ಮೇಕರ್ ಇರ್ತೈತಲ್ಲ ಅದ್ರೊಳಗೆ ಮಾಡ್ತೀನಿ, ಭಾಳ ಈಸಿಯಾಗಿ ಬರ್ತೈತಿ. ಸ್ವಲ್ಪ ಎಣ್ಣೆ ಹಚ್ಕೋತೀನಿ ಎರಡು ಸೈಡನ್ನು. ಆಮೇಲೆ ಇದಕ್ಕೆ ಫಸ್ಟ್ ಒಂದು ಕವರ್ ಹಾಕ್ತೀನಿ, ಕವರ್ ಮೇಲೆ ಈ ಹಿಟ್ಟು ಇಟ್ಟು ಇದ್ರ ಮೇಲೆ ಇನ್ನೊಂದು ಕವರ್ ಹಾಕಿ ಈಗ ಇದನ್ನು ಜಸ್ಟ್ ಒಂದು ಪ್ರೆಸ್ ಮಾಡ್ಕೊಂಬಿಡ್ಬೇಕು ನೋಡ್ರಿ. ಹಿಂಗೆ ರೌಂಡ್ ಶೇಪ್ ಒಳಗೆ ಈಸಿಯಾಗಿ ಬರ್ತೈತಿ. ಈಗ ಇದನ್ನು ಫ್ರೈ ಮಾಡ್ಕೊಂಬಿಡೋದು. ಇದನ್ನು ಫ್ರೈ ಮಾಡೋ ಮುಂದೆ ಆಯಿಲ್ ಒಂಚೂರು ಬಿಸಿನೇ ಇರಲಿ. ಆಮೇಲೆ ಇದು ಹಿಟ್ಟು ಭಾಳ ಅಂದ್ರೆ ಭಾಳ ಗಟ್ಟಿ ಮಾಡ್ಕೋಬೇಡ್ರಿ. ಹಿಟ್ಟು ಗಟ್ಟಿ ಆತಂದ್ರೆ ಏನಾಗ್ತೈತೆ ಅಂದ್ರೆ ಒಂದು ಸೈಡ ಹಿಟ್ಟು ಗಟ್ಟಿಗೆನೇ ಇರ್ತೈತಿ, ಇನ್ನೊಂದು ಸೈಡ ತೆಳ್ಳಗೆ ಉಬ್ಬಿರ್ತೈತಿ. ಅನ್ ಹಂಗಂದ್ರೆ ವಡಿ ತಿನ್ನೋಕೆ ಅಷ್ಟು ಸರಿ ಅನ್ಸೋದಿಲ್ಲ.
ನೋಡಿರಿ, ಇದು ಚಲೋ ಉಬ್ಬತೈತಿ ಈ ವಡಿನೂ. ನಿಮ್ಗೆ ಇದೇ ರೀತಿ ಇನ್ನೊಂದು ಮಾಡಿ ತೋರಿಸ್ತೇನೆ ನಾನು. ಆಮೇಲೆ ಹಿಂಗೆ ಪುರಿ ಮೇಕರ್ ಒಳಗೆ ವಡಿ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಫಾಸ್ಟ್ ಬರ್ತಾವೆ, ನಿಮ್ದು ಟೈಮ್ನು ಸೇವ್ ಆಗ್ತೈತಿ, ವಡಿ ಮಾಡೋಕ್ಕೂ ಭಾಳ ಈಸಿ ಆಗ್ತೈತಿ. ಈ ವಡಿ ಮಾಡೋ ಮುಂದೆ ಇಬ್ರು ಬೇಕಾ ಆಗ್ತೈತಿ, ಒಬ್ಬರು ವಡಿ ತಟ್ಟಿ ಹಾಕಕ್ಕೆ, ಇನ್ನೊಬ್ರು ಫ್ರೈ ಮಾಡೋಕೆ, ಅಂದ್ರೆ ಭಾಳ ಫಾಸ್ಟಾಗಿ ಬರ್ತಾವೆ. ಸೊ ನೋಡಿರಿ, ಈ ವಡಿನೂ ನಿಮ್ಗೆ ಮಾಡಿ ತೋರಿಸಿದ್ದೆ ನಾನು ಹೆಂಗೆ ಮಾಡ್ಬೇಕಂತ. ಆಮೇಲೆ ಸ್ಟಾರ್ಟಿಂಗನ್ನು ಒಂದೆರಡು ವಡಿ ಫ್ರೈ ಮಾಡಿ ಅದನ್ನು ಟೇಸ್ಟ್ ನೋಡಿರಿ. ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪದು ಏನಾರು ಬೇಕಂದ್ರೆ ಸೇರಿಸ್ಕೋಬೋದು. ನಾನು ಹಿಟ್ಟು ನಾದೋವಾಗ ಸ್ಟಾರ್ಟಿಂಗ್ ಉಪ್ಪು ಹಾಕಲಿಲ್ಲ, ಯಾಕಂದ್ರೆ ಏಳೆಂಟು ತಾಸು ಇಡಬೇಕಾಗ್ತೈತಲ್ಲ ಹಿಟ್ಟು ನೆನೆಯಾಕ. ಹಂಗೆ ಉಪ್ಪು ಹಾಕಿ ನಾದಿದ್ರೆ ಏನಾಗ್ತೈತಂದ್ರೆ ಹಿಟ್ಟು ಹುಳಿ ಬರ್ತೈತೆ, ವಡಿ ಒಂಚೂರು ಹುಳಿ ಹುಳಿ ಬರ್ತಾವೆ. ಅದಕ್ಕೆ ಏಳೆಂಟು ತಾಸು ನೆನೆದಾದ್ಮೇಲೆ ಹಿಟ್ಟಿಗೆ ಉಪ್ಪು ಹಾಕ್ಬೇಕು, ಅದು ಮಾತ್ರ ನೆನ್ಪಿಟ್ಕೊರಿ ನೀವು. ಸೊ ನೋಡ್ರಿ, ಇಲ್ಲಿ ಎಷ್ಟು ಚಲೋ ಉಬ್ಬಿದ್ದ ವಡಿ ರೆಡಿ ಆಗ್ಯಾವ. ಈ jolada vadi ಹೆಚ್ಚಾಗಿ ಯಾವ ಹೋಟೆಲ್ ಒಳಗೂ ಸಿಗೋದಿಲ್ಲ ರೀ ಇವ. ಧಾರವಾಡ ಒಳಗೆ ಒಂದು ಎರಡರಿಂದ ಮೂರು ಹೋಟೆಲ್ ಒಳಗೆ ಸಿಗ್ಬೋದು ಅನ್ನಿಸ್ತೈತೆ ನನಗೆ. ಆಮೇಲೆ ಹಳ್ಳಿ ಸೈಡ ಈ jolada vadi ಹೆಂಗೆ ಮಾಡ್ತಾರಂತಂದ್ರೆ, ಹುಣ್ಣಿಮೆ ಬರಲಿ, ಅಮಾವಾಸ್ಯೆ ಬರಲಿ, ಯಾವುದಾದ್ರೂ ಹಬ್ಬ ಇತ್ತಂದ್ರೆ, ಯಾರ್ದಾರ ಮನೆಗೆ ಬುತ್ತಿ ಕಟ್ಕೊಂಡು ಹೊಂಟ್ರೆ, ಆಮೇಲೆ ನಮ್ಮ ಸೈಡ ಶಿಗಿ ಹುಣ್ಣಿಮೆ ಬರ್ತೈತಲ್ಲ, ಆ ಹುಣ್ಣಿಮೆಗೆ ಮಾತ್ರ ಕಂಪಲ್ಸರಿ jolada vadi ಮಾಡಬೇಕು ನೋಡ್ರಿ. ಆಮೇಲೆ ಈ ಜೋಳದ ವಡಿಗೆ ಬೆಸ್ಟ್ ಕಾಂಬಿನೇಷನ್ ಏನಂತಂದ್ರೆ, ಮಸಾಲೆ ಎಲ್ಲ ಹಾಕಿಬಿಟ್ಟಿರ್ತೇವೆ, ಉಪ್ಪು ಖಾರ ಆಮೇಲೆ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೇವಲ್ಲ, ಅದಕ್ಕೆ ಪ್ಲೇನ್ ಮೊಸರು ಅದ್ರ ಜೊತೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿಂದ್ರೆ ಮಸ್ತ್ ಟೇಸ್ಟ್ ಹತ್ತೈತ್ರಿ. ಆಮೇಲೆ ವಡಿ ಹಿಟ್ಟು ಕರೆಕ್ಟ್ ಹದ ಇತ್ತಂದ್ರೆ ಫ್ರೈ ಮಾಡಿಂದ ಹಿಂಗೆ ಎರಡು ಸೈಡನ್ನು ಈಕ್ವಲ್ ಆಗಿನೇ ಉಬ್ತಾವ್ರಿ. ಹಿಟ್ಟು ಒಂಚೂರು ಗಟ್ಟಿ ಆಯ್ತಂದ್ರೆ ಒಂದೇ ಸೈಡ್ ಗಟ್ಟಿ ಆಗ್ತೈತಿ, ಇನ್ನೊಂದು ಸೈಡ್ ತೆಳ್ಳಗೆ ಉಬ್ಬಿರ್ತೈತಿ, ಅದು ಕರೆಕ್ಟ್ ಅನ್ಸೋದಿಲ್ಲ. ಸೊ ನೀವು ಇವತ್ತಿನ ರೆಸಿಪಿ ನಿಮ್ಮ ಮನೆಯೊಳಗೂ ಟ್ರೈ ಮಾಡಿರಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ ನಾನು. ಧನ್ಯವಾದಗಳು.